ಮಂತ್ರಿ,
ಮಹಾಪ್ರಭು, ಮಹಾಪ್ರಭು,
ಸೇನಾಧಿಪತಿ, ಸುಖವ ಪಡುತ್ತಿಹರೇ ಸಮ್ಮುಖಾದಿ ಪ್ರಜೆಗಳೆಲ್ಲರೂ ಸುಖವ ಪಡುತ್ತಿಹರೇ. ಮಂತ್ರಿ,
ಮಹಾಪ್ರಭು,
ಸುಖವ ಪಡುತ್ತಿಹರೇ ಸಮ್ಮುಖಾದಿ ಪ್ರಜೆಗಳೆಲ್ಲರೂ ಸುಖವ ಪಡುತ್ತಿಹರೇ. ಸುಖವ ಪಡುತ್ತಾ ಸುಮತಿಯಾಗಿ, ಸುಖವ ಪಡುತ್ತಾ ಸುಮತಿಯಾಗಿ ಪ್ರಕಟ ವೈಭವದಿಂದ ಮೆರವೆ. ಮಂತ್ರಿ, ಸುಖವ ಪಡುತ್ತಾ ಸುಮತಿಯಾಗಿ ಪ್ರಕಟ ವೈಭವದಿಂದ ಮೆರವೆ. ಸಾರ ಇರೆಯೊಳ್ ಮೀರಿ ಮೆರೆಯುವ, ಸಾರ ಇರೆಯೊಳ್ ಮೀರಿ ಮೆರೆಯುವ ವೀರನಾಗಿ ಮೆರೆಯುತ್ತಿರದೆ ಸುಖವ ಪಡುತ್ತಿಹರೇ. ಸಮ್ಮುಖಾದಿ ಪ್ರಜೆಗಳೆಲ್ಲರೂ ಸುಖವ ಪಡುತ್ತಿಹರೇ. ಆ ಮಂತ್ರಿ, ಭೂಮಿಯೋಳ್ ಮಳೆ ಸೋರುತಿಹುದೇ ಸಾರ ಬೆಳೆಗಳ್ ಬೆಳೆಯುತ್ತಿಹರೇ. ಭೂಮಿಯೋಳ್ ಮಳೆ ಸೋರುತಿಹುದೇ ಸಾರ ಬೆಳೆಗಳ್ ಬೆಳೆಯುತ್ತಿಹರೇ. ಮೀರಿ ಶಾಂತರು ವರದಿವಂತರು, ಮೀರಿ ಶಾಂತರು ವರದಿವಂತರು ಸೇರಿಸು ಜನರ ಹಾದಿರಲಿ ಸುಖವ ಪಡುತ್ತಿಹರೇ. ಸಮ್ಮುಖಾದಿ ಪ್ರಜೆಗಳೆಲ್ಲರೂ ಸುಖವ ಪಡುತ್ತಿಹರೇ. ಆ ಸಚಿವ ಶ್ರೇಷ್ಠನಾದ ಮಹಾಮಂತ್ರಿಗಳೇ,
ಮಹಾಪ್ರಭು,
ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ದೀನಾದಾತರನ್ನು ಕಾಪಾಡುತ್ತಾ ಸುಖದಿಂದಿರುವರೇ, ಅದನ್ನು ತಿಳಿಸು.
ವಿಜ್ಞಾಪಿಸೋಣ ಮಹಾಪ್ರಭು. ಕೇಳು ಭೂಮಿ ಬಾ ರಾಜದ ಪರಿಯ, ಕೇಳು ಭೂಮಿ ಬಾ. ಆ ಕೇಳು ಕೇಳು ಭೂಮಿ ಬಾ, ರಾಜದ ಪರಿಯ ಕೇಳು ಭೂಮಿ ಬಾ. ಆ ಕಾಲ ಕಾಲ ಹೊರಟು ಮಳೆಗಳು ಬೀಳುತ್ತಿರಲು, ಕಾಲ ಕಾಲ ಹೊರಟು ಮಳೆಗಳು ಬೀಳುತ್ತಿರಲು, ಪ್ರಜೆಗಳೆಲ್ಲ ಸುಖದಿ, ಪ್ರಜೆಗಳೆಲ್ಲ ಸುಖದಿ ನಲಿಯುತ್ತಿರುವುದು ನಿಗದಿ. ಕೇಳು ಭೂಮಿ ಬಾ, ರಾಜದ ಪರಿಯ ಕೇಳು ಭೂಮಿ ಬಾ. ಆ ಮಹಾಪ್ರಭು, ಮಡದಿ ಮಕ್ಕಳೆಲ್ಲ ಬಿಡದೆ ಅರಿಯ ಜಪಿಸಿ, ಮಡದಿ ಮಕ್ಕಳೆಲ್ಲ ಬಿಡದೆ ಅರಿಯ ಜಪಿಸಿ, ಅರಿಯ ಚರಣ್ಯ ಸೇವೆ ಮಹಾಪ್ರಭು, ಅರಿಯ ಚರಣ್ಯ ಸೇವೆ ನಿರುತರ ಮಾಡುತ್ತಿಹರು.
ಮಂತ್ರಿ, ಮಂತ್ರಿ,
ಕೇಳು ಭೂಮಿ ಬಾ, ರಜದ ಪರಿಯ ಕೇಳು ಭೂಮಿ ಬಾ. ಆ ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲ ದೇವಾರಾಧನೆ ಮಾಡುತ್ತಾ ಸುಖದಿಂದ ಇರುವರು. ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ.
ಆಗಬಹುದು ಮಹಾಪ್ರಭು.
ಎಲೆ ಸೇನಾಧಿನಾಥನೇ,
ಮಹಾಪ್ರಭು.
ಕೇಳೈ ಸೈನ್ಯಾಧಿನಾಥನೇ, ನಮ್ಮ ಸೈನ್ಯದ ರೀತಿಯ ಕೇಳೈ, ಕೇಳೈ ಸೈನ್ಯಾಧಿನಾಥನೇ, ನಮ್ಮ ಸೈನ್ಯದ ರೀತಿಯ ಕೇಳೈ. ಶತ್ರುಭೂಪರು ಮುಕ್ತಿ ಸೈನ್ಯವ, ಶತ್ರುಭೂಪರು ಮುಕ್ತಿ ಸೈನ್ಯವ, ಮುಕ್ತಿ ಪಡೆಯುತ್ತಲೆಂಥ ಬರದೊಳು, ಮಂತ್ರಿ, ಮುಕ್ತಿ ಪಡೆಯುತ್ತಲೆಂಥ ಬರದೊಳು, ಮಿತ್ರರಂತೆ ಬಾಳ್ತಲೀಹರೇ. ಕೇಳೈ ಸೈನ್ಯಾಧಿನಾಥನೇ, ನಮ್ಮ ಸೈನ್ಯದ ರೀತಿಯ ಕೇಳೈ. ಎಲೆ ಸೈನ್ಯಾಧಿನಾಥನೇ, ನಮ್ಮ ಸೈನ್ಯವು ಯಾವ ರೀತಿಯಲ್ಲಿರುವುದು ಅದನ್ನು ತಿಳಿಸು.
ಮಹಾಪ್ರಭು, ಆಗಬಹುದು ಮಹಾಪ್ರಭು.
ಅರಸನೆಲ್ಲಾಲಿಸು ಸರಸದ ಮೆರವೆ ಹೊರ ಸೈನ್ಯವನ್ನ ಪರಗಿಸುವೆ. ಅರಸನೆಲ್ಲಾಲಿಸು ಸರಸದ ಮೆರವೆ ಹೊರ ಸೈನ್ಯವನ್ನ ಪರಗಿಸುವೆ. ತುರಾತೊಳರಿವ ಶಿರವ ಕಡಿದು, ತುರಾತೊಳರಿವ ಶಿರವ ಕಡಿದು, ಚಂದದಿಂದಲೇ ವಂದಿಪೆನೆ, ಅಂದದಿಂದಲೇ ವಂದಿಪೆನೆ, ಅರಸನ ಲಾಲಿಸು ಸರಸದ ಮೆರವೇ. ಮಹಾಪ್ರಭು.
ಸೇನಾಧಿಪತಿ.
ಚಂಡಮುಖಗಳ ಕೇರಳ ಬರ್ಬರ್ ಅಂಗ ದೇಶದ ಅರಸುಗಳ, ಚಂಡಮುಖಗಳ ಕೇರಳ ಬರ್ಬರ್ ಅಂಗ ದೇಶದ ಅರಸುಗಳ, ಚೆನ್ನಾಗಿ ನಿನ್ನಯ ಕುಂದಾದ ಚರಣಕ್ಕೆ, ಚೆನ್ನಾಗಿ ನಿನ್ನಯ ಕುಂದಾದ ಚರಣ, ಚನ್ನದಿಂದಲೇ ವಂದಿಪೆನೆ, ಅಂದದಿಂದಲೇ ವಂದಿಪೆನೆ, ಅರಸನ ಲಾಲಿಸು ಸರಸದ ಮೆರವೇ. ಮಹಾಪ್ರಭು.
ಸೇನಾಧಿಪತಿ.
ನಮ್ಮ ಸೈನ್ಯವು ಶತ್ರುಗಳನ್ನು ಕಂಡರೆ ಸಿಂಹದಂತೆ ಗರ್ಜಿಸುತ್ತಾ ಎಲ್ಲೆಲ್ಲಿಯೂ ಜಯವನ್ನು ಸಾಧಿಸುವರು ಮಹಾಪ್ರಭು. ಮತ್ತೇನಪ್ಪಣೆ?
ಬಲೆ ಸೇನಾಧಿನಾಥನೇ ಬಲೆ, ತುಂಬಾ ಸಂತೋಷವಾಯಿತು. ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ.
ಆಗಬಹುದು ಮಹಾಪ್ರಭು.
ಮಂತ್ರಿ.
ಮಹಾಪ್ರಭು.
ಸೇನಾಧಿಪತಿ.
ಮಹಾಪ್ರಭು.
ಧರೆಯೊಳು ಧನ್ಯನು ಧನ್ಯನಾದೆನು ನಾ, ಇಳೆಯೊಳು ಮಾನ್ಯನು ಮಾನ್ಯನಾದೆನು ನಾ. ರಾಜನು ನಾನಾಗಿ ಶ್ರೇಷ್ಠನೆಂದೆನಿಸಿದೆ, ರಾಜನು ನಾನಾಗಿ ಶ್ರೇಷ್ಠನೆಂದೆನಿಸಿದೆ, ರಾಜ್ಯ ಸಾಮ್ರಾಜ್ಯಕ್ಕೆ ಕೊರತೆ ಏನಿದೆ? ಮಂತ್ರಿ, ಸೇನಾಧಿಪತಿ, ರಾಜ್ಯ ಸಾಮ್ರಾಜ್ಯಕ್ಕೆ ಕೊರತೆ ಏನಿದೆ? ಧರೆಯೊಳು ಧನ್ಯನು ಧನ್ಯನಾದೆನು ನಾ, ಇಳೆಯೊಳು ಮಾನ್ಯನು ಮಾನ್ಯನಾದೆನು ನಾ. ಈ ಪರಿಮಂತ್ರಿಯು ಸೈನ್ಯಾಧಿನಾಥನು, ಈ ಪರಿಮಂತ್ರಿಯು ಸೈನ್ಯಾಧಿನಾಥನು ಎನ್ನಯ ರಾಜ್ಯಕ್ಕೆ ಕೊರತೆಯು ಏನಿದೆ? ಎನ್ನಯ ರಾಜ್ಯಕ್ಕೆ ಕೊರತೆಯು ಏನಿದೆ? ಜನರು ಧನ್ಯರು ಧನ್ಯನಾದೆನು,
ಮಾನ್ಯನು ಮಾನ್ಯನಾದೆನು.
ಮಾನ್ಯರು ಮಾನ್ಯನಾದೆನು.
ಹಾ
ನಿಮ್ಮಂತಹ ತೀಕ್ಷ್ಣ ಬುದ್ಧಿಯುಳ್ಳ ಮಹಾಮಂತ್ರಿಯು, ಪ್ರಚಂಡ ಸೈನ್ಯಾಧಿನಾಥನು ನಮ್ಮ ರಾಜ್ಯದಲ್ಲಿರುವಾಗ ಯಾವ ಕುಂದು ಕೊರತೆಯೂ ಇರುವುದಿಲ್ಲ.
ಇರೋದಿಲ್ಲ.
ಬೇಷ್, ಬಹಳ ಸಂತೋಷವಾಯಿತು.
ಬೇಷ್, ಬಹಳ ಸಂತೋಷ.
ನಿಮ್ಮ ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ.
ಕುಳಿತುಕೊಳ್ಳಿ. ಹಾಂ, ಹೊಸ ಹೊಸ ಬಂದ ಪಾಟ್ ಪಾಟ್ ಬೇರೆ ಆ ಕಡೆ ಉಂಡಿದೆ ಕೋಳಿ ಕನಕ ಅದೇ ಇಚ್ಚಿನಿಂದ ಆ ಕಡೆ ಉಂಡಿಂది.
ಆಡಬಹುದು.
ಬಲಭದ್ರದೇವನಿಗೆ ಜಯವಾಗಲಿ.
ಶನಿ ಇಚ್ಚಿನಿಂದ ಕೋಳಿ
ಹಸ್ತಿನಾವತಿಯಿಂದ duryodhana ಸಾರ್ವಭೌಮರು ಮಾಡಿಸುತ್ತಿರುವರು.
వచ్చే వచ్చే ನನ್ನ ಪ್ರಿಯನಾದ duryodhana ಬರುತ್ತಿದ್ದಾನೆ.
ಏನು, ನನ್ನ ಪ್ರಿಯ ಶಿಷ್ಯನಾದ duryodhana ಬರುತ್ತೀಯಾನೆ? ಯಾರಲ್ಲಿ?
ಯಾರಲ್ಲಿ?
ಅವರನ್ನು ರಾಜ ಮರ್ಯಾದೆಯಿಂದ ಕರೆತನ್ನಿ.
ನರ್ತಕಿಯರನ್ನು ಮರ್ಯಾದೆಯಿಂದ ಕರೆತನ್ನಿ.
ಅಪ್ಪಣೆ ಮಹಾಪ್ರಭು.
ಗುರುದೇವನಿಗೆ ನಮೋ ನಮಃ.
duryodhana, ನಿನಗೆ ಮಂಗಳವಾಗಲಿ. ಬಾ, ಈ ಭದ್ರಸ್ಥಾನದಲ್ಲಿ ಕುಳಿತುಕೋ. ಇದೇ ಸಂತೋಷದ ಸಮಯದಲ್ಲಿ ನೃತ್ಯವು ಪ್ರಾರಂಭವಾಗಲಿ.
ನೃತ್ಯವು ಪ್ರಾರಂಭವಾಗಲಿ.
ಏನೇ ಮಹಾನಂದವೇ, ಏನೇ ಮಹಾನಂದವೇ, ಓ ಭಾಮಿನಿಗೇನಿ ಸಂಭ್ರಮದವೇ, ಬಲು ಚಂದವೇ, ಏನೇ ಮಹಾನಂದವೇ. ಆ
ಮಂತ್ರಿ, ಮಂತ್ರಿ,
ಡಕ್ಕೆಯ ಶಿರಗೆತ್ತಿ ಕಾಲೆಗೊಲಿಂ ಕಟ್ಟಿ ತಕ್ಕಿಟ ದಿಮಿಗಿಟ ತಕ ಜನರೆನಿಸಿ ಕುಕ್ಕುತೆ ಚರಣವ ಕುಳುಕುತೆ ಕಾಯವ ಸಕ್ಕಿತ ಕುಣಿತವ ಕುಣಿವನಿಯನೆ ಬಾ ಏನಿ ಮಗಾನಂದವೇ ಉಭಾಮಿನಿಗೆ ನೀ ಸಂಭ್ರಮದವೇ ಬಲು ಚಂದವೇ ಏನಿ ಮಗಾನಂದವೇ.
duryodhana, ಸೇನಾಧಿಪತಿ, ಮಂತ್ರಿ, duryodhana,
ಆ
ಬಲೆ ಸೇನಾಧಿಪತಿ, ಮಂತ್ರಿ duryodhana,
ಆರು ನಿನ್ನಯ ಹೃದಗಾರದೆ ನರ್ತಿಸಿ ಮರಶೂರತೆಯ ಪ್ರಕಾಶಿಸುತ್ತೀಪ ಸ್ಮೇರವದನ ನಮ್ಮ ಚನ್ನಕೇಶವರಾಯ.
ಮಂತ್ರಿ
ಆ
duryodhana, ಸೇನಾಧಿಪತಿ, ಸೇನಾಧಿಪತಿ, ಮಂತ್ರಿ
ಸ್ಮೇರವದನ ನಮ್ಮ ಚನ್ನಕೇಶವರಾಯ ಓರೆಗಣ್ಣಿಂ ಸನ್ನೆ ತೋರುತ್ತಲಿಗದೆ ಓರೆಗಣ್ಣಿಂ ಸನ್ನೆ ತೋರುತ್ತಲಿಗದೆ ಏನೇ ಗಮಗನಿಸ ಏನೇ ಸನಿಪದಸ ಏನೇ ಮಗಾನಂದವೇ ಉಭಾಮಿನಿಗೇನೆ ಸಂಭ್ರಮದವೇ ಬಲು ಚಂದವೇ ಏನಿ ಮಗಾನಂದವೇ ಏನೇ ಮಹಾನಂದವೇ ಏನೇ ಮಗಾನಂದವೇ ಏನೇ ಮಗಾನಂದವೇ
duryodhana, ಮಂತ್ರಿ, ಬಲೆ ನರ್ತಕಿಯರೇ, ಬಲೆ. duryodhana, duryodhana, ಮಂತ್ರಿ, ಸೇನಾಧಿಪತಿ.
ಏ ಏ ಆ.
duryodhana
ಭಲೆ ಭಲೆ ನರ್ತಕಿಯರೇ.
duryodhana,
ಬಲೇ ನರ್ತಕಿಯರೇ ಬಂದಿದ್ದು ವಿಚಾರವೇನು?
duryodhana,
ಗುರುದೇವ,
ನಮ್ಮ ಹಸ್ತಿನಾವತಿಯಲ್ಲಿ ನಮ್ಮತ್ತೆ ಗಾಂಧಾರಿ ದೇವಿಯು, ಧೃತರಾಷ್ಟ್ರ ಮಾವನವರು, ಇನ್ನು ಮುಂತಾದವರು ಕ್ಷೇಮವೇ?
ಎಲ್ಲರೂ ಕ್ಷೇಮದಿಂದ ಗುರುದೇವ.
నువ్వే చేదు అదే balarama నువ్వే చేయి, నేను అదే చేస్తాను.
ಅಲ್ಲದೆ ನೀನು ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಕಲ್ಪಿಸುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಮುಂದುವರೆದು ಗುರುದೇವ.
duryodhana, ನೀನು ಕೃಷ್ಣನ ಬಳಿ ಹೋದ ವಿಚಾರವೇನಾಯಿತು?
balarama.
ಕೃಷ್ಣನು ಅರ್ಜುನನ ಪಕ್ಷವನ್ನು ವಹಿಸಿದರು. ನಾನು ನಿಮ್ಮಗಳ ಸಮೇತ ಯಾದವ ಸೈನ್ಯವನ್ನು ಅಪೇಕ್ಷಿಸಿದನು ಗುರುದೇವ.
duryodhana, ನೀನು ಗುಪ್ತವಾಗಿ ಹೋಗಿ ಆ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು.
ಹೋಗಿಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು.
ಆದರೆ ಕೃಷ್ಣನೇ ಬೇರೆ, ನಾನೇ ಬೇರೆ ಅನ್ನೋ ಸಂಗತಿ ಅಸಂಗತವಾಯಿತಲ್ಲ.
ಆದರೆ ಕೃಷ್ಣನೇ ಬೇರೆ, ನಾನೇ ಬೇರೆ.
ಗುರುದೇವ, ನಾನೇನು ಬಹು ರಹಸ್ಯವಾಗಿಯೇ ದ್ವಾರಕಾ ನರಕ್ಕೆ ಹೊರಟೆನು. ಆದರೆ ಈ ವಿಚಾರವು ಆ ಪಾಂಡವರಿಗೆ ಹೇಗೆ ತಿಳಿತೋ ನಾನು ತಿಳಿಯಲು. ನಾನು ಹೋಗುವುದಕ್ಕೂ ಅರ್ಜುನನ ಬರುವುದಕ್ಕೂ ಒಂದೇ ಆಯಿತು ಗುರುದೇವ.
duryodhana,
ಗುರುದೇವ,
ಕೃಷ್ಣನು ಯಾವುದೇ ಆಯುಧವನ್ನು ಹಿಡಿದು ಯಾವ ಪಕ್ಷ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಖಚಿತಪಡಿಸಿಕೊಂಡು ಬಂದಿರುವೆಯ?
ಖಚಿತಪಡಿಸಿಕೊಂಡು ಬಂದನು ಗುರುದೇವ.
ಹಾಗಾದರೆ ನಿನ್ನ ಜಯವು ಖಂಡಿತ. ಮಾತ್ರ ದೇಶಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೋ. ಈ ನನ್ನ ಕೃತವರ್ಮನನ್ನು ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ನಾನು ಬರುವ ತನಕ ಈ ದಳಪತಿ ವಿಚಾರವನ್ನು ಮಂತ್ರಾಲೋಚನೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಶುಭವಾಗಲಿ.
ಅನುಗ್ರಹ ತಗಲು ಗುರುದೇವ. ನೀವು ಬರುವವರೆಗೂ ದಳಪತಿ ವಿಚಾರವನ್ನು ಮಂತ್ರಾಲಯಕ್ಕೆ ತರುವುದಿಲ್ಲ. ನಾನಿನ್ನು ಒಳ್ಳೆಯನು.
ಶುಭವಾಗಲಿ. ಮಂತ್ರಿ,
ಮಹಾಪ್ರಭು,
ನಮ್ಮ ಮಂತ್ರಿ,
ಮಹಾಪ್ರಭು,
ನಮ್ಮ ರಾಜ್ಯದಲ್ಲಿ ಹಸ್ತಿನಾವತಿಗೆ ಹೋಗಲು ರಥವನ್ನು ಸಿದ್ಧಪಡಿಸು.
ಆಗಬಹುದು ಮಹಾಪ್ರಭು.
ಸೈನ್ಯಾಧಿಪತಿ, ನಮ್ಮ ಸೈನ್ಯವನ್ನು ಬಲಪಡಿಸಿಕೋ.
ಮಹಾಪ್ರಭು, ಆಗಬಹುದು ಮಹಾಪ್ರಭು.
ತಿರುಗಿ ನನಗೆ.